ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಫ್ರೆಂಡ್ಸ್, ಕಲಘಟಗಿ ಎತ್ತಿನ ಪ್ಯಾಟೆ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಬನ್ನಿ, ಇವತ್ತು ಕಲಘಟಗಿಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ಮಂಗಳವಾರ ಎತ್ತಿನ ಸಂತೆ ಆಗುತ್ತೆ ನೋಡಿ. ಇವತ್ತಿನ ಸಂತೆಯಲ್ಲಿ ಬಹಳಷ್ಟು ಎತ್ತುಗಳು ಬಂದಿವೆ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಇರುತ್ತೆ ನೋಡಿ ಸಂತೆ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಎತ್ತುಗಳು ಏನ್ ರೇಟಲ್ಲಿ ಇದೆ ಅಂತ ಮಾಹಿತಿ ಕೊಡ್ತೀನಿ ನಿಮ್ಗೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಊರುಗಳು, ಹಳ್ಳಿಕಾರ್ ಊರುಗಳು. ಏನ್ ಹೇಳ್ತಾರೆ ಕೇಳೋಣ. ಅಣ್ಣವ್ರು ಬಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಅಣ್ಣ ನಮಸ್ಕಾರ, ಏನ್ ಹೇಳ್ತಾರೆ ಅಣ್ಣ ಊರುಗಳು ವ್ಯಾಪಾರ?
ಒಂದು ಎಂಬತ್ತು.
ಒಂದ್ ಲಕ್ಷ ಎಂಬತ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಎಂಬತ್ ಸಾವಿರ ಹೇಳ್ತಾರೆ ನೋಡಿ. ಅಲ್ಲ, ಅಲ್ಲ ಇಲ್ಲ, ಎರಡಲ್ಲ ಎರಡಲ್ಲ ಅಂತೆ. ಅಣ್ಣ ಎಷ್ಟ್ ಬಂದ್ರೆ ಬಿಡ್ತೀಯ? ಎಷ್ಟ್ ಬಂದ್ರೆ ಬಿಡ್ತೀರಾ?
ಒಂದು ಐವತ್ತು ಬಿಡುದು.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ ಅಣ್ಣ? ಇಲ್ಲ, ಮೊಬೈಲ್ ನಂಬರ್ ಇಲ್ಲ ಅಂತಾರೆ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಜವಾರಿ ಎತ್ತುಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಕಾಕ ನಮಸ್ಕಾರ,
ನಮಸ್ಕಾರ.
ನಿಮ್ಮ ಹೆಸರು ಕಾಕ?
ನಮ್ಮ ಹೆಸರು ಮರಯ್ಯ.
ಮರಯ್ಯ. ಯಾವ್ರು?
ಕಲಘಟಗಿ.
ಕಲಘಟಗಿನಾ? ಏನ್ ಹೇಳ್ತೀರಿ ಕಾಕ ವ್ಯಾಪಾರ ಜೋಡಿ?
ಇವು ತೊಂಬತ್ತು ಸಾವಿರ.
ತೊಂಬತ್ ಸಾವಿರ. ಹಲ್ಲಾಗೇನಾವ ಕಾಕ?
ಒಂದು ಆರಾಲಕ್ಕೆ ಒಂದು ಹಲ ಹಲ್ ಮಾಡಿ.
ಒಂದ್ ಆರಲ್ಲು ಒಂದು ಬಾಯ್ಗುಡಿ ಐತ್ರಿ.
ಹ್ಞೂ
ಓಕೆ, ಗಳಕ್ಕೆಲ್ಲ ಹೆಂಗ ಕಾಕ?
ಬೇಗ ಕೊಡ್ಕೋ.
ಚಲೋ ಅದಾವ. ಯಾರು ಬಿಡ್ಯಾರ ಕಾಕ?
ಏನ ಇವು ಬೇರೆ.
ಇನ್ನು ಈಗ ಬಂದೀರಾ? ಎಷ್ಟೊತ್ತನ ಬಿಡ್ತೀರಿ ಕಾಕ ಫೈನಲ್?
ಹ್ಞೂ
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಇವು ಎಪ್ಪತ್ತು.
ಎಪ್ಪತ್ತು ಸಾವಿರನಾ? ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಇಲ್ಲ.
ನಂಬರ್ ಇಲ್ಲ, ಸರಿ.
ಹೇಳ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಕೊಂಬು, ಮಕ, ಕಾಲ್ಗಿಲ್ ಎಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ.
ಯಾವ್ರು?
ಹಾ ನಮಸ್ಕಾರ.
ಹಾ, ನಮಸ್ಕಾರ ರೀ.
ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಾ ಸಿದ್ದಪ್ಪ.
ಯಾವ್ರು?
ನಾವು ತಿರ್ಲಾಪುರ.
ಓಕೆ, ಇವತ್ತು ನಿಮ್ಗೇನಾ?
ಹಾ, ನಮ್ಮ ಇವಕ್ ಒಂದು ನಲ್ವತ್ತ, ಒಂದು ನಲ್ವತ್ತ.
ಏನ್ ಹೇಳ್ತಾರ ಜೋಡಿ? ಒಂದು ನಲ್ವತ್ತು.
ಹಾ ಹಾ ನಾಲ್ಕಲ್ಲ ಆರಲ್ಲ.
ಹಲ್ಲಾಗೇನವ್ರಿ? ಹಲ್ಲಾಗ ನಾಲ್ಕಲ್ಲ ಆರಲ್ಲ. ಗಳಕ್ಕೆಲ್ಲ ಹೆಂಗವಣ?
ಹಾ, ಬೆಳಕ್ ಚಲೋ ಅದಾವ.
ಗಳಕ ಚಲೋ ಅದ. ಎರಡು ಕಡೆ ಹುಡುಕಿ ಅದಾವ.
ಎರಡು ಕಡೆ ಹುಡುಕ್ಯದಾವ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇವನು ಒಂದು ಮೂವತ್ತು ಬಂದು ಬಿಡ್ತೇವೆ.
ಒಂದ್ ಲಕ್ಷ ಮೂವತ್ತು ಸಾವಿರ.
ಹಾ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾ.
ಹೇಳಿ.
ಎಂಬತ್ತಾರು ಹದಿನೆಂಟು ಮೂವತ್ತ್ಮೂರು ಅರವತ್ತು ಇಪ್ಪತ್ನಾಲ್ಕು.
ನಿಮ್ಮ ಹೆಸರು?
ಸಿದ್ದಪ್ಪ.
ಫ್ರೆಂಡ್ಸ್, ಇದೊಂದೆರಡು ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮಗೆ ಈ ಜೋಡಿ ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ತೆ ಅಣ್ಣ. ನಮ್ಮ ಹೆಸರು ಕಿರಣ್ ಅಂತ ಅಣ್ಣ.
ಕಿರಣ. ಯಾವ್ರಣ್ಣ?
ನಮ್ದು ಇಲ್ಲೇ ಕಲಘಟಗಿ ಹತ್ರ ಮಾಚಾಪುರ.
ಕಲಘಟಗಿ ಮಾಚಾಪುರಣ್ಣ.
ಹಾ, ಮಾಚಾಪುರ.
ಏನ್ ಹೇಳ್ತಾರಣ್ಣ ಜೋಡಿ?
ಅಣ್ಣ, ಇವಕ್ಕೆ ಎರಡು ಲಕ್ಷ ಹತ್ತು ಸಾವಿರ ಹೇಳ್ತೀವಿ ಅಣ್ಣ.
ಎರಡು ಲಕ್ಷ ಹತ್ತು ಸಾವಿರ.
ಹಾ.
ಏನ ಹಳ್ಳಿ ಕರ್ದ ಬರ್ತಾವಣ್ಣ?
ಹಾ, ಹಳ್ಳಿ ಕಾರಣ. ಇವಾಗ ಇನ್ನೂ ಆರಲ್ಲಿದಾವ ಅವು.
ಆರಲ್ಲ?
ಹಾ.
ಬೆಳಕಲ್ಲ ಹೆಂಗದವಣ್ಣ?
ಗಳೆ ಕಣ ಎಲ್ಲ ಎರಡು ಕಡೆನೂ ಖಾತ್ರಿ.
ಎರಡು ಕಡೆನೂ ಕಾತಿರಣ್ಣ.
ಹಾ.
ಓಕೆ, ಚಕಡಿ ಗಿಡ ಎಲ್ಲ ಹೋಗ್ತಾವ್ರಿ, ಓಡಾಡಿ ನೋಡಿ ಒಯ್ಬೋದು.
ಎಲ್ಲದಕ್ಕೂ ಓಡ್ಲಿ ಅಣ್ಣ. ಹೌದೌದು, ಗ್ಯಾರಂಟಿ.
ಓಕೆ, ಯಾರು ಬೇಡಾರಣ್ಣ ಇಲ್ಲಿ?
ಹಾ, ಕೇಳಿರಣ್ಣ. ಒಂದ್ ಲಕ್ಷ ಅರವತ್ತು ಸಾವಿರವರೆಗೂ ಕೇಳಿದಾರೆ.
ಎಷ್ಟು ತನಕ ಕೇಳ್ಯಾರ? ಒಂದ್ ಅರವತ್ತರ ತನಕ.
ಹಾ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಅರವತ್ ಸಾವಿರವರೆಗೆ ಬೇಡಿದ್ದಾರೆ ಅಂತ ನೋಡಿ. ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ?
ಒಂದ್ ಲಕ್ಷ ಎಂಬತ್ ಸಾವಿರ ಅಂದ್ರೆ ಬಿಡ್ತೀವಿ ಅಣ್ಣ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಎಂಬತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದ್ ಜೋಡಿ ಇದೆ, ನೋಡೋಣ ಬರ್ರಿ. ಈ ಜೋಡಿ ಏನ್ ಹೇಳ್ತಣ್ಣ?
ಅಣ್ಣ, ಈ ಜೋಡಿ ಒಂದ್ ಲಕ್ಷ ಅರವತ್ತೈದು ಸಾವಿರ ಹೇಳ್ತೀವಿ ಅಣ್ಣ.
ಒಂದ್ ಲಕ್ಷ ಅರವತ್ ಸಾವಿರ. ಅಲ್ಲಗಣ
ಈ ಹಾಲ್ ಮಾಡಿದಾವಣ್ಣ ಹೊಸಬಾಯಿ.
ಹೊಸಬಯ ಇದು ಕಿಲಾರಿ ಅಣ್ಣ?
ಹಾ. ಇವು ಓಡೋದಕ್ಕೆಲ್ಲ ಹಾ, ಇಲ್ಲ ಅಣ್ಣ, ಇವು ಮೂಡ್ಲ.
ಮೂಡ್ಲಣ್ಣ?
ಹಾ.
ಗಳಕ್ಕೆಲ್ಲ ಹೆಂಗದವಣ?
ಗಳೆ ಕಣ ಇವು ಅವಕ್ಕಿಂತ ಚಲೋ ಇದಾವಣ್ಣ ಹೆಚ್ಚು.
ಹ್ಞೂ, ಚಲೋ ಅದಾವ.
ಹಾ.
ಹ್ಮ್ ಯಾರ ಬೇಡ್ಯಾರಣ್ಣ ಇಲ್ಲಿ?
ಹಾ, ಕೇಳ್ತಾರಣ್ಣ.
ಎಷ್ಟು ತನಕ ಕೇಳ್ಯಾರ?
ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಅಣ್ಣ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರವರೆಗೂ ಬೇಡಿದ್ದಾರೆ ನೋಡಿ. ಎಷ್ಟು ಬಂದ್ರೆ ಕೈ ಬಿಡ್ತೀರಣ್ಣ?
ನಾವು ಇಪ್ಪತ್ತೆಂಟು ಸಾವಿರ ಇಪ್ಪತ್ತೆಂಟು ಸಾವಿರ ಬಂದ್ರೆ ಬಿಡ್ತೀವಿ ಅಣ್ಣ.
ಮೇಲೆ ಇಪ್ಪತ್ತೆಂಟು.
ಒಂದ್ ಲಕ್ಷ ಇಪ್ಪತ್ತೆಂಟು ಸಾವಿರ ಬಂದ್ರೆ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಒಂದ್ ಎರಡು ಜೋಡಿ ಎತ್ತುಗಳು ತೋರಿಸಿದ್ದು ನಿಮ್ಗೆ. ನಾ ಎತ್ತಿನ ವ್ಯಾಪಾರ ಮಾಡ್ತೀರಾ ನೀವು?
ಪ್ರತಿ ವಾರನೂ ಇರ್ತಾವಣ್ಣ. ಹೌದಣ್ಣ.
ಇಲ್ಲಿ ವಾರ ವಾರ ಇರ್ತೀರಾ?
ಹಾ, ಪ್ರತಿ ವಾರನೂ ಇರ್ತಾವ.
ಪ್ರತಿ ವಾರ ಇರ್ತೀರಾ?
ಹಾ ಅಣ್ಣ.
ಓಕೆ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
ನನ್ನ ಹೆಸರು ಕಿರಣ್ ಅಂತ, ಹುಲಿಹೊಂಡ. ನಮ್ದು ಊರು ಮಾಚಾಪುರ, ತಾಲೂಕು ಕಲಘಟಗಿ, ಜಿಲ್ಲಾ Dharwad. Mobile number eight zero double eight six two one seven three seven.
Friends, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಜವಾರಿ ಎತ್ತುಗಳು, ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಬಸವಣ್ಣಯ್ಯ.
ಬಸವಣ್ಣಯ್ಯ.
ಹ್ಮ್.
ಓಕೆ, ಯಾವ್ರಣ್ಣ ನಿಮ್ದು?
ಕಲಘಟಗಿ.
ಕಲಘಟಗಿನಾ? ಓಕೆ ಅಣ್ಣ, ಈಗ ಸಂತೆ ಎಷ್ಟು ಗಂಟೆಯಿಂದ ಶುರು ಆಗುತ್ತೆ ಬೆಳಿಗ್ಗೆ?
ಬೆಳಗ್ಗೆ ಹತ್ತು ಗಂಟೆ ಸ್ಟಾರ್ಟ್ ಆಗತ್ತೆ ಅಣ್ಣ.
ಹತ್ತು ಗಂಟೆ. ಸಾಯಂಕಾಲ ಐದು ಗಂಟೆವರೆಗೆ ಇರುತ್ತಾ?
ಐದು ಗಂಟೆ ಮಟ್ಟ ಇರ್ತೈತೆ ಅಣ್ಣ.
ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಇವಕ್ಕ ತೊಂಬತ್ತೈದು ಸಾವಿರ ಹೇಳ್ತೇವಣ್ಣ.
ತೊಂಬತ್ತೈದು ಸಾವಿರನಾ?
ಹ್ಮ್.
ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಹೇಳ್ತಾರೆ ನೋಡಿ. ಅಲ್ಲ ಅಣ್ಣ?
ನಾಲ್ಕಲ್ಲ ಆರಲ್ಲ ಅದಾವಣ್ಣ.
ನಾಲ್ಕಲ್ಲ ಆರಲ್ಲಿ. ಗಳಕ್ಕೆಲ್ಲ ಚಲೋ ಅದಾವಣ?
ಎಲ್ಲ ಚೆನ್ನಾಗಿದಾವ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಎಂಬತ್ತೈದು ಸಾವಿರ ಬಂದ್ಬಿಡ್ತೇವೆ.
ಎಂಬತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡಿ. ಅಣ್ಣ, ನೀವು ಎತ್ತಿನ ವ್ಯಾಪಾರ ಮಾಡ್ತೀರಾ?
ಹಾ, ವ್ಯಾಪಾರ ಮಾಡ್ತೇವೆ.
ಎನಿ ಟೈಮ್ ಇರ್ತಾವ ನಿಮ್ ಕಡೆ ಎತ್ತುಗಳು?
ಎಲ್ಲ ಎಲ್ಲ ಸಿಗ್ತದೆ.
ಓಕೆ, ಈ ಊರುಗಳು ನೀವೇನಾ?
ಇದು ನಮ್ದು ಆ
ಈ ಜೋಡಿ ಏನ್ ಹೇಳ್ತೀರಣ್ಣ ಊರುಗಳು?
ಇವಕ್ಕ ಐವತ್ತು ಹೇಳ್ತೇವಣ್ಣ.
ಈ ಜವಾರಿ ಇಲ್ಲ ಅಣ್ಣ?
ಜವಾರಿ ಜವಾರಿ.
ಓಕೆ, ಐವತ್ತು ಹೇಳ್ತೀರಣ್ಣ?
ಯಾರೇ ಬಿಡ್ಯಾರಣ್ಣ?
ಮೂವತ್ತೈದು ಕೇಳ್ತಾರಣ್ಣ.
ಮೂವತ್ತೈದರ ತನಕ ಕೇಳ್ಯಾರ. ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ?
ನಲ್ವತ್ತು ಸಾವಿರ ಬಂದು.
ನಲವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಊರಿಗಳು ನಲವತ್ತು ಸಾವಿರ ಆದ್ರೆ ಫೈನಲ್.
ನಮ್ದೇ ಅಣ್ಣ.
ಇದೇನ್ ಹೇಳ್ತೀರಿ ವ್ಯಾಪಾರ?
ಅದಕ್ಕೆ ಐವತ್ತೈದು ಅಣ್ಣ.
ಐವತ್ತೈದು. ಹಲ್ಲಾಗ ಏನೈತೆ ಅಣ್ಣ ಇದು?
ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲು. ಗಳೆ ಎಲ್ಲ ರೂಢಿ ಐತಣ್ಣ?
ಹಾಂ, ರೂಢಿ ಐತೆ.
ಚಕಡಿ ಗಿಡ ಎಲ್ಲ ಹೋಗ್ತದ?
ಎಲ್ಲ ಹೋಗಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಇದು?
ನಲ್ವತ್ತು ಸಾವಿರ ಮೇಲೆ ಬಂದ್ರೆ ಬಿಡ್ತೇವಣ್ಣ.
ನಲವತ್ತು ಸಾವಿರ ಮೇಲೆ ಎಷ್ಟಾರ ಬಲ್ಲ ಬಿಡ್ತೀರಾ? ಫ್ರೆಂಡ್ಸ್, ಒಂಟಿ ಒಂಟಿ ಅದಲ್ಲ?
ಒಂದ್ ಐತಿ, ಜೋಡಿದ ಕೊಟ್ಟ ಅಣ್ಣ ಒಂದು.
ಒಂಟಿ ಜೋಡಿದ್ ಮಾರಿದ್ದೀರಾ?
ಹಾಂ, ಮಾರಿ.
ಓಕೆ, ನಲವತ್ತು ಸಾವಿರ ಮೇಲೆ ಅಣ್ಣ.
ಹ್ಞೂ, ನಲ್ವತ್ತು.
ಫ್ರೆಂಡ್ಸ್, ಈ ಊರಿ ನಲವತ್ತು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇದು ನಿಮ್ದಣ್ಣ?
ನಮ್ದೇ ಅಣ್ಣ.
ಇದೇನ್ ಹೇಳ್ತೀರ ವ್ಯಾಪಾರ?
ಅದಕ್ಕೆ ಐವತ್ತೆರಡು ಹೇಳ್ತೇವೆ ಅಣ್ಣ.
ಐವತ್ತೆರಡು. ಅಲ್ಲಗಣ?
ಹಲ್ ಮಾಡ್ಲಿಲ್ಲ ಅಣ್ಣ ಇನ್ನು. ಹಲ್ಲ ಹಚ್ಚಿಲ್ಲ ಇನ್ನು.
ಇನ್ನು ಅಲ್ಲಿ ಮಾಡಿಲ್ಲ. ಓಕೆ, ಗಳೆ ರೂಢಿ ಐತಣ್ಣ?
ಎಲ್ಲ ರೂಢಿ ಐತೆ ಅಣ್ಣ.
ಎಷ್ಟು ಬಂದ್ರೆ ಬಿಡ್ತೇಣ ಈ ಊರಿ?
ಇದು ನಲ್ವತ್ತರ ಮೇಲೆ ಬಂದ್ರೆ ಬಿಡುದಣ್ಣ.
ಇದು ನಲವತ್ತರ ಮೇಲೆನಾ? ಫ್ರೆಂಡ್ಸ್, ಈ ಊರಿ ಕೂಡ ನಲವತ್ತು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಒಂದಿಷ್ಟು ಎತ್ತುಗಳು ತೋರಿಸಿದ್ದಾರೆ ಬ್ರದರ್. ಬ್ರದರ್ ಎತ್ತಿನ ವ್ಯಾಪಾರ ಮಾಡ್ತಾರೆ. ಓಕೆನಾ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven two five nine four two seven six one six.
ಹಾ, Okay, ಪ್ರತಿ ಸಂತೆ ಇರ್ತೀರಲ್ಲ ಅಣ್ಣ ಇಲ್ಲಿ?
ಪ್ರತಿ ಸಂತೆನೂ ಇಲ್ಲ ಇರ್ತೇವೆ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ.
ಮೂರ್ಲಕ್ಕ.
ಮೂಡ್ಲಣ್ಣ? ಮೂಡ್ಲ ಅಂತ ನೋಡಿ.
ಹೇಳಿ.
ಅಲ್ಲ ಏನಣ್ಣ?
ನಾಲ್ಕದ.
ನಾಲ್ಕಲ್ಲ. ಗಳಕ್ ಹೆಂಗಣ್ಣ? ಗಳಕ ಚಲೋ ಅದಾವ, ಎರಡು ಕಡೆ ರೂಢಿ ಅದಾವ, ಆಯದ್ಗೆ ಅದೇನಿಲ್ಲ.
ಚಲೋ ಅದಾನ ಎಲ್ಲ. ಹಾ ಹಾ, ಎರಡು ಕಡೆ ಎರಡು. ಏನು?
ಓಕೆ, ವ್ಯಾಪಾರ ಏನ್ ಹೇಳಿದಣ್ಣ?
ಒಂದು ಐವತ್ತೈದು.
ಒಂದ್ ಲಕ್ಷ ಐವತ್ತು ಸಾವಿರ. ಯಾರು ಬಿಡ್ಯಾರಣ್ಣ?
ಆಗಲ್ಕೆ ಒಂದು ಹತ್ತು ಕೂಡ ಕೇಳಿದ್ರಣ್ಣ.
ಒಂದು ಹತ್ತರ ತನಕ ಬಿಡ್ಯಾರ.
ಹಾ, ನಾವು ಒಂದು ಹದಿನೈದು ಬಂದ್ರೆ ಬಿಡ್ತೀನಿ ಮೇಡಮ್.
ಎಷ್ಟು ಬಂದ್ರೆ ಬಿಡ್ಬೇಕಂತ ಫೈನಲ್? ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹದಿನೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಹಾ
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಣ್ಣ?
ಹಾ, seven zero two six nine six four three zero one.
Seven zero two six nine six four three zero one. ನಿಮ್ಮ ಹೆಸರು?
Fakirappa, G Basanakoppa.
Fakirappa. ಯಾವ್ರು? Friends, ಇಲ್ಲೊಂದ್ ಜೋಡಿ ಊರುಗಳಿದೆ, ಸಣ್ಣ ಕರುಗಳು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಕರುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಸರಿ ಇದೆ. ಓಕೆ, ಎಷ್ಟಾದ್ರೂ ಬಿಡ್ತೀಯಣ್ಣ ಫೈನಲ್?
ಹಾ, ಇವನ್ನ ಎಪ್ಪತ್ತೈದು ಮಟ ಬಂದ ಬಿಡ್ತೇವೆ.
ಎಷ್ಟಾದ್ರೂ ಬಿಡ್ತಿ? ಎಪ್ಪತ್ತೈದು ಸಾವಿರನಾ? ಫ್ರೆಂಡ್ಸ್, ಈ ಜೋಡಿ ಊರುಗಳು ಎಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine six double one zero five seven two nine three.
ಈ ಜೋಡಿ ಏನ್ ಹೇಳಿದಣ್ಣ? ರೇಟ್ ಏನ್ ಹೇಳ್ತೀರಾ?
ರೇಟ್ ಎಪ್ಪತ್ತು.
ಎಪ್ಪತ್ತು ಸಾವಿರನಾ? ಓಕೆ, ಯಾರ ಬೇಡ್ಯಾರಣ್ಣ?
ಬೇಡಿದಾರೆ.
ಎಷ್ಟು ತನಕ ಬೇಡ್ಯಾರ?
ಐವತ್ತು.
ಐವತ್ತರ ತನಕ ಬೇಡ್ಯಾರ. ಓಕೆ ಫ್ರೆಂಡ್ಸ್, ಈ ಜೋಡಿ ಊರುಗಳು ಐವತ್ತು ಸಾವಿರದ ಬೇಡ್ಯಾರ ಅಂತ ನೋಡ್ರಿ. ಎಷ್ಟಾದ್ರೂ ಬಿಡ್ತೇಣ ಫೈನಲ್?
ಅರವತ್ತು.
ಅರವತ್ತು ಸಾವಿರನಾ? ಫ್ರೆಂಡ್ಸ್, ಈ ಜೋಡಿ ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ವ್ಯಾಪಾರ ಮಾಡ್ತೀರಣ್ಣ?
ಇಲ್ಲ, ಮನೆ.
ರೈತರು. ಓಕೆ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine seven two nine zero five three seven eight.
Friends, ಇಲ್ಲೊಂದು ಮೂರು ಹೋರಿಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಅನ್ನೋರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಅವು ಎರಡು ಜೋಡಿ ಅಣ್ಣ ಆ ಕಡೆದು?
ಇವೆರಡು ಜೋಡಿ ಅದು ಒಂಟಿಗೆ ರೀ.
ಇವೆರಡು ಜೋಡಿ ಇದೆ, ಆ ಕಡೆ ಒಂಟಿ ಐತಾ? ಓಕೆ. ಹಾ, ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಹೊರತಪ್ಪ ಭಗವಂತಪ್ಪ ಕಾಮಧೇನು ದೇವ್ರಿ.
ಯಾವ್ರು? ಓಕೆ, ಏನ್ ಹೇಳ್ತಾರಣ್ಣ ಜೋಡಿ?
ಜೋಡಿಗೆ ಒಂದು ಹತ್ತಿರ ಅಂತೇವ್ರಣ್ಣ.
ಒಂದು ಹತ್ತು. ಅಲ್ಲಾಗೇನಣ್ಣ?
ಎರಡು ನಾಲ್ಕಲ್ಲಣ್ಣ.
ಎರಡು ನಾಲ್ಕಲ್ಲ. ಗಳೆ ಎಲ್ಲ ರೂಢಿ ಅದಾವಣ್ಣ?
ಜೋಡಿ ಎರಡು ಬಾಜು ಹೋಗ್ತಾವಣ್ಣ.
ಎರಡು ಬಾಜು ಬರ್ತಾವ, ಹಾಯದ್ಗಿದ್ ಏನಿಲ್ಲ.
ಏನಿಲ್ಲ, ಇನ್ನೂ ಇಲ್ರಿ, ವ್ಯಾಪಾರ ನಡೆದಲ್ರಿ ಇವತ್ತು.
ಯಾರ್ಯಾರು ಬೇಡಾರಣ್ಣ? ಇನ್ನೂ ನಡೆದಿಲ್ಲ ವ್ಯಾಪಾರ, ಈಗ ಸ್ಟಾರ್ಟ್ ಆಗಿದೆ. ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತಣ್ಣ?
ತೊಂಬತ್ತೈದು ಬಂದ್ ಬಿಡ್ತಾನ್ರಿ ಅಣ್ಣ.
ತೊಂಬತ್ತೈದು. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದು ಸಿಂಗಲ್ ಊರು ಇದೆ, ನೋಡೋಣ ಬನ್ನಿ.
ಸರಿ,
ಇದು ಅಲ್ಲಿನಾಗ ಏನಾಯ್ತಣ್ಣ? ಅಲ್ಲಿನಾಗ ಏನೈತೆ?
ಇದು ನಾಲ್ಕಲ್ಲ ಐತ್ರಿ ಅಣ್ಣ, ನಾಲ್ಕಲ್ಲ ಐತ್ರಿ ಅಣ್ಣ.
ಇದು ನಾಲ್ಕಲ್ಲ. ಗಳೆ ಎಲ್ಲ ರೂಢಿ ಅದಣ್ಣ?
ರೂಢಿ ಐತ್ರಿ ಅಣ್ಣ, ಎರಡು ಕಡೆ ಐತ್ರಿ.
ಎರಡು ಕಡೆ ಒಂದ್ ಕಡೆನಾ? ಎರಡು ಕಡೆ ಬರ್ತದ. ಓಕೆ, ಏನ್ ಹೇಳ್ತಣ್ಣ ವ್ಯಾಪಾರ?
ಇದಕ್ಕೆ ಎಂಬತ್ತೈದು ಹೇಳ ಅಂತೀವಣ್ಣ, ಎಂಬತ್ತೈದು ಹೇಳ ಅಂತೀವಿ.
ಒಂದು ಸಿಂಗಲ್ ಎಂಬತ್ತೈದು ಸಾವಿರ ಹೇಳ್ತಾರೆ ನೋಡಿ, ಸಿಂಗಲ್ ಊರಿ.
ಹ್ಞೂ,
ಎಷ್ಟು ಬಂದ್ರೆ ಕೈ ಬಿಡ್ತಣ್ಣ?
ಎಂಬತ್ತು ಬಂದ್ರೆ ಬಿಡ್ತೇವೆ ನೋಡ್ರಿ ಅಣ್ಣ.
ಎಂಬತ್ತು ಸಾವಿರ ಅಣ್ಣ. ಫ್ರೆಂಡ್ಸ್, ಇದು ಒಂಟಿ ಊರಿ ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
ತೊಂಬತ್ತಾರು ಎಂಬತ್ತಾರು ಮೂವತ್ನಾಲ್ಕು ಅರವತ್ತೆರಡು ನಲ್ವತ್ತು.
ಹಾ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಸಿಗಪ್ ದಸ್ತಿಕೊಪ್ಪ.
ಯಾವ್ರು? ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
ಒಂದು ನಲ್ವತ್ತು.
ಒಂದ್ ಲಕ್ಷ ನಲ್ವತ್ತು ಸಾವಿರ. ಅಲ್ಲಗಣ ಆರಲ್ಲ.
ಆರಲ್ಲ.
ಗಳಕ್ಕೆಲ್ಲ ಹೆಂಗಣ್ಣ?
ಏಕ್ ಕಿಲೋ.
ಗಳಕ್ ಚಲೋ ಅದಾವಣ. ಎರಡು ಕಡೆ ರೂಢಿ ಅದ, ಒಂದ್ ಸೈಡ್ ಅಣ್ಣ?
ಮತ್ತೆ ಒಂದು ಸರ್.
ಒಂದೇ ಸೈಡಾ? ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ?
ಲಾಸ್ಟ್ ಒಂದು ಮೂವತ್ತೈದು.
ಒಂದು ಮೂವತ್ತು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅವು ನಿಮ್ಮಣ್ಣ?
ಇಲ್ಲ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಇಲ್ಲ, ಸರಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಅನ್ನೋರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲ್ಗಿಲ್ ಎಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ ರೀ. ಆತ್ಮಾನಂದ್ ಬಸವನಕೊಪ್ಪ ಅಂತ್ರಿ.
ಓಕೆ, ಏನಾಯ್ತು ಅಣ್ಣ ಜೋಡಿ ವ್ಯಾಪಾರ?
ಇವಕ್ಕ ಒಂದ್ ಲಕ್ಷ ಅರವತ್ ಸಾವಿರ ಹೇಳ್ರಿ.
ಒಂದ್ ಲಕ್ಷ ಅರವತ್ತು ಸಾವಿರ. ಅಲ್ಲ ಏನದ ಅಣ್ಣ?
ಇವ ಹಲ್ ಮಾಡ್ಯಾವ್ರಿ.
ಅಲ್ಲಿ ಮಾಡ್ಯಾವ ಕಡೆಯಲ್ಲ, ಬೈಗುಡಕ್ ಬಂದವ.
ಹ್ಞೂ ಹ್ಞೂ ಹಾ
ಗಳಕ್ಕೆಲ್ಲ ಚಲೋ ಅದ ಅಣ್ಣ?
ಏ ಅಗ್ರಿ ಸೂಪರ್ ರೀ.
ಅಂದ್ರೆ ಎರಡು ಕಡೆ ರೂಢಿ ಅದ, ಒಂದ್ ಕಡೆ ಅಣ್ಣ?
ಒಂದ್ ಕಡೆ ರೀ.
ಒಂದ್ ಸೈಡ್ ಅಣ್ಣ. ಓಕೆ, ಒಪ್ಪಟ್ಟು ರೂಢಿ ಇದೆ ಅನ್ಕೊಂಡೆ. ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ಒಂದು ನಲ್ವತ್ ಬಂದ್ ಬಿಡ್ತೇವ್ರಿ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
Double nine six double four one zero seven zero three.
Okay, ನಿಮ್ಮ ಹೆಸರು?
Atmanand Basanakoppa.
Friends, ಕಲಘಟಗಿ ಎತ್ತಿನ ಪ್ಯಾಟೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ, ಹಳ್ಳಿಕಾರ ಎತ್ತುಗಳು. ಏನ್ ಹೇಳ್ತಾರೆ ಕೇಳೋಣ, ಬ್ರದರ್ ತಂದಿದ್ದಾರೆ ಇಲ್ಲಿ. ಹಾ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಹೇಳ್ರಿ ಅಣ್ಣ. ಮಂಜು.
ಓಕೆ, ಯಾವ್ರಣ್ಣ?
ದಾಸ್ತಿಕೊಪ್ಪ.
ಜಾಸ್ತಿ ಕೊಪ್ಪ. ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಒಂದು ಎಂಬತ್ತೈದು.
ಒಂದು ಎಂಬತ್ತೈದು. ಓಕೆ, ಅಲ್ಲಗಣ
ಆರಲ್.
ಗಳಕ್ಕೆಲ್ಲ ಹೆಂಗದ ಅಣ್ಣ?
ಚೆನ್ನಾಗಿದಾವ.
ಎರಡು ಕಡೆ ರೂಢಿ ಇದಾವ, ಒಂದ್ ಕಡೆನಾ?
ಎರಡು ಸೈಡ್.
ಎರಡು ಕಡೆ ಬರ್ತಾವ. ಓಕೆ, ಎಷ್ಟು ಬಂದ್ರೆ ಬಿಡಿ?
ಒಂದು ಅರವತ್ತೈದು.
ಒಂದು ಅರವತ್ತೈದು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅಣ್ಣ, ರೈತರ ವ್ಯಾಪಾರಸ್ಥರ?
ವ್ಯಾಪಾರ.
ವ್ಯಾಪಾರಸ್ಥರ. ಈ ತರ ಎತ್ತುಗಳೆಲ್ಲ ಸಿಗುತ್ತಾ ನಿಮ್ ಕಡೆ?
ಇದಾವ.
ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ.
Nine seven four zero four zero three two six zero.
Okay, ಇಲ್ಲಿ ಪ್ರತಿ ಸಂತೆ ಇರ್ತೀರಾ ಅಣ್ಣ? ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರುಗಳಿದೆ, ಹಳ್ಳಿಕಾರ ಊರುಗಳು. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಈ ತರ ಇದೆ ನೋಡಿ, ಏನ್ ಹೇಳ್ತಾರೆ ಕೇಳೋಣ.
ನೀವು ಹೇಳಿದ ದಸ್ತಿ ಕೊಪ್ಪದಲ್ಲ
ಅಣ್ಣ ನಮಸ್ಕಾರ, ತಮ್ಮ ಹೆಸರು?
ಹಾಂ ನಮಸ್ಕಾರ ರೀ. ರಸೈ ಅಂತೇಳಿ.
ಯಾವ್ರು?
ಬೆಲ್ವಂತ್ರ.
ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಒಂದು ಎಪ್ಪತ್ತೇಳು ಆತೀವ್ರಿ.
ಒಂದ್ ಲಕ್ಷ ಎಪ್ಪತ್ತು ಸಾವಿರ.
ಎಪ್ಪತ್ತು ಸಾವಿರ.
ಹಲ್ ಮಾಡ್ಯಾವ್ರಿ?
ಎರಡಲ್ಲ ಅದಾವ ಎರಡು.
ಎರಡಲ್ಲು. ಗಳೆಲ್ಲ ರೂಢಿ ಅದಾವ್ರಿ?
ಹಾಂ, ಗಳಕ್ಕೆ ಸಾಗ.
ಯಾರ್ಯಾರು ಬೇಡ್ಯಾರಣ್ಣ ಇಲ್ಲಿ ಸಂತೆಯಲ್ಲಿ?
ಕೇಳ್ತಾರೆ, ಅವ್ರಿಗೆ ನಮ್ಗೆ ಒಂದಿಲ್ಲ.
ಹೌದ್ರಿ.
ಹ್ಞೂ.
ಎಷ್ಟು ಬಂದ್ರೆ ಕೈ ಬಿಡ್ತಣ್ಣ?
ಏನೋ ಒಂದು ಹತ್ತು ಸಾವಿರ ಕಡಿಮೆ ಆದ್ರೆ ಬಿಡ್ತೀವ್ರಿ.
ಒಂದು ಅರವತ್ತರ ತನಕ ಬಿಡ್ತೀರಾ?
ಹೌದು ಹೌದು.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅವು ನೀವು ಬೇಡ.
ಹೌದು ಹೌದು.
ಈ ಜೋಡಿ ಏನ್ ಹೇಳ್ತಾನ?
ಒಂದು ನಲ್ವತ್ತು ರೀ.
ಒಂದ್ ಲಕ್ಷ ನಲ್ವತ್ತು ಸಾವಿರ. ಅಲ್ಲಗಣ?
ಒಂದು ಅರಲ್ ಐತಿ, ಒಂದು ಕಡಿಲ್ ಐತಿ.
ಒಂದ್ ಆರಲ್ಲು ಒಂದ್ ಕಡೆ. ಗಳಕ್ಕೆಲ್ಲ ಚಲೋ ಅದಾವಣ?
ಹಾಂ, ಚಲೋ ಅದ್ರಿ ಗಳಕ್ಕೆ.
ಇವ ಎರಡು ಕಡೆ ಬರ್ತಾವ, ಒಂದ್ ಸೈಡ್ ಅಣ್ಣ?
ಒಂದು ಸೈಡ್ ಒಂದು ಸೈಡ್ ಬರ್ತದೆ.
ಒಂದೇ ಸೈಡ್. ಓಕೆ ಅಣ್ಣ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ಹೇಳಿದೆ ಅಲ್ರಿ ಈಗ, ಅಷ್ಟೇ ಇರೋದು, ನಾವು ಬಾ ಜಾಸ್ತಿ ಹೇಳೋದಿಲ್ಲ.
ಹಾಂ ಹಾಂ
ಹತ್ತು ಸಾವಿರ ಕಡಿಮೆ ಆದ್ರೆ ಕೊಡ್ತೀವಿ.
ಒಂದು ಮೂವತ್ತರ ತನಕ ಬಿಡ್ತೀರಾ?
ಹೌದು.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತೀರಾ ಅಂತ ನೋಡಿ. ನಾ ಎತ್ತಿನ ವ್ಯಾಪಾರ ಮಾಡ್ತೀರಾ?
ಹೌದು ರೀ.
ಓಕೆ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
Nine six eight six seven nine five seven four six.
Friends, ಇಲ್ಲೊಂದು ಜೋಡಿ ಜವಾರಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ. ನಮ್ಮ ಹೆಸರು ದಿವು ಅಂತ.
ಯಾವ್ರಣ್ಣ?
ಕಾಡನಕೊಪ್ಪ.
ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ವ್ಯಾಪಾರ?
ಜೋಡಿ ಒಂದು ಹತ್ತು ಹೇಳತ್ತದ.
ಒಂದ್ ಲಕ್ಷ ಹತ್ತು ಸಾವಿರ. ಅಲ್ಲಗಣ ಹೊಸಬಾಯ?
ಹ್ಞೂ, ಹೊಸಬ ಅಣ್ಣ.
ಗಳಕ್ಕೆಲ್ಲ ಚಲೋ ಅಣ್ಣ?
ಹಾ, ಚಲೋ ಅದಾವ.
ಎಷ್ಟು ಬಂದ್ರೆ ಕೈ ಬಿಡ್ತೀರಣ್ಣ ಫೈನಲ್?
ಫೈನಲ್ ಒಂದು ತೊಂಬತ್ತರ ಮಟ ಬಂದ್ರೆ ಬಿಡ್ತೇವೆ.
ತೊಂಬತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಊರುಗಳು ನಿಮೇನಾ?
ಹ್ಞೂ, ಅವು ನಮ್ಮ.
ಎರಡು ಜೋಡಿನ?
ಹಾಂ, ಜೋಡಿ ನೋಡಿ.
ಈ ಜೋಡಿ ಏನ್ ಹೇಳ್ತಾರಣ್ಣ ಊರುಗಳು?
ಇವು ಅರವತ್ತೈದು ಸಾವಿರ ಹೇಳತ್ತವ.
ಅರವತ್ತೈದು ಸಾವಿರ. ಎಷ್ಟು ಒಂದ್ ವರ್ಷದವಣ?
ಹ್ಞೂ, ಅದಾವ್ರಿ.
ಓಕೆ, ಯಾರ್ಯಾರು ಬೇಡ ಇಲ್ಲಿ? ಯಾರು ಕೇಳ್ಯಾರಿಲ್ರಿ?
ಹ್ಞೂ, ಕೇಳ್ಯಾರ್ರಿ.
ಎಷ್ಟು ತನಕ ಕೇಳ್ಯಾರಣ್ಣ?
ಐವತ್ತು ಸಾವಿರ ಮಟ ಕೇಳ.
ಐವತ್ತು ಸಾವಿರ ತನಕ ಬೇಡ್ಯಾರ. ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ಇವು ಐವತ್ತೈದು ಬಂದ್ರೆ ಬಿಡ್ತೇವೆ.
ಐವತ್ತೈದು. ಫ್ರೆಂಡ್ಸ್, ಈ ಜೋಡಿ ಐವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇದು ಕರು ನಿಮ್ದೇನಾ?
ಹ್ಞೂ, ಅದು ನಮ್ದು ರೀ.
ಇದಕ್ಕೇನ್ ಹೇಳ್ತಾರೆ ವ್ಯಾಪಾರ?
ಇದಕ್ಕೆ ಇಪ್ಪತ್ತೆಂಟು ಸಾವಿರ ಹೇಳಿದ್ರಿ.
ಇಪ್ಪತ್ತೆಂಟು ಸಾವಿರ. ಇದು ಎಷ್ಟು ಬಂದ್ರೆ ಕೈ ಬಿಡ್ತೀರ ಅಣ್ಣ ಕರು?
ಇದೊಂದು ಇಪ್ಪತ್ತೆರಡು ಬಂದ್ರೆ ಬಿಡ್ತೇವೆ ರೀ.
ಫ್ರೆಂಡ್ಸ್, ಈ ಕರು ಇಪ್ಪತ್ತೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ.
ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ? ರೈತರ?
ರೈತರು.
ರೈತರು. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine double eight zero one six one five four three.
ನಿಮ್ಮ ಹೆಸರು ಏನಂದ್ರೆ?
Devu.
Devu. Friends, ಇಲ್ಲೊಂದು ಜೋಡಿ ಎತ್ತುಗಳು ತಂದಿದ್ದಾರೆ ಅಣ್ಣವರು. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲುಗಳೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ನಿಮ್ಮ ಹೆಸರಣ್ಣ?
ಸಂಗಪ್ಪ.
ಯಾವ್ರು?
ಹಿಂಗೇದೂರ್ಕಪ್ಪ.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ ಅದು?
ಒಂದು ಐವತ್ತು.
ಒಂದ್ ಲಕ್ಷ ಐವತ್ತು ಸಾವಿರ. ಅಲ್ಲಾಗೇನಣ್ಣ?
ಇದು ಆರಲ್ಲ, ಅದು ನಾಲ್ಕಲ್ಲ.
ಇದು ಆರಲ್ಲು, ಆ ಕಡೆ ನಾಲ್ಕಲ್ಲ. ಗಳಕ್ಕೆಲ್ಲ ಚಲೋ ಅದಣ್ಣ?
ಬೆಳೆ ಕೂಡ್ ನೋಡ್ರಲ್ಲ.
ಊಡಿ ನೋಡಿ ಒಯ್ಬೋದು. ಓಕೆ, ಎರಡು ಕಡೆ ರೂಢ, ಒಂದ್ ಕಡೆನಾ?
ಎರಡು ಕಡೆಗೆ ಸ್ವಲ್ಪ ಸ್ವಲ್ಪ ಒತ್ತೊಟ್ಟಿಗೆ ಈಗ ಹೆಂಗ ಅದಾವಲ್ಲ ಹಿಂಗ ಕಾಯಂ, ಹಿಂಗ ಕಾಯಂ.
ಹಂಗೆ ಚೆನ್ನಾಗಿ ಹೋಗ್ತಾವ. ಕಾಯಂ ಒಂದೇ ಸೈಡ್ ಹೋಗ್ತಾವ ಅಂದ್ರ. ಓಕೆ, ಹಂಗೂ ಹೋಗ್ತಾವ, ಸ್ವಲ್ಪ ಕಡಿಮೆ.
ಹೊಕ್ಕವ ಹಂಗೂ. ಕಡಿಮೆ.
ಹ್ಮ್ ಎಷ್ಟು ಬಂದ್ರೆ ಕೈ ಬಿಡ್ತೇನ ಫೈನಲ್?
ಫೈನಲ್ ಒಂದು ನಲ್ವತ್ತು ಬಂದು ಕೊಡ್ತೀವಿ.
ಒಂದ್ ಲಕ್ಷ ನಲ್ವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ? Mobile number?
Mobile number double ಒಂಬತ್ತು ಜೀರೋ ಎರಡು ಐವತ್ತೆಂಟು ಹನ್ನೆರಡು ಐವತ್ತು.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಜವಾರಿ ಎತ್ತುಗಳಿದೆ ನೋಡಿ, ತೋರಿಸ್ತಾ ಇದೆ ನಿಮ್ಗೆ. ಕೊಂಬು, ಮಕ್ಕ, ಕಾಲಿಗೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ.
ಇಲ್ಲ.
ಹಾ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಮ್ಮ ಹೆಸರು ಮಡವಾಳ ಅಂತ್ರಿ.
ಯಾವ್ರಣ್ಣ?
ಗರಗನ.
ಬೇರೆ ಯಾವ ತಾಲೂಕಾ?
ಧಾರವಾಡ ತಾಲೂಕು.
ಧಾರವಾಡ ತಾಲೂಕಾ? ಓಕೆ, ಧಾರವಾಡ ತಾಲೂಕು, ಧಾರವಾಡ ಜಿಲ್ಲೆ.
ಹಾ, ಧಾರವಾಡ ಜಿಲ್ಲಾ.
ಏನ್ ಹೇಳ್ತೀರಣ್ಣ ಈ ಜೋಡಿ?
ಒಂದು ಹತ್ತು ಐತನ.
ಒಂದ್ ಲಕ್ಷ ಹತ್ತು ಸಾವಿರ.
ಹತ್ತು ಸಾವಿರ.
ಅಲ್ಲಗಣ?
ಬಾಯ್ ಮಾಡೋಣ.
ಬಾಯ್ ಬಿಡವ. ಗಳಕ್ಕೆಲ್ಲ ಹೆಂಗೋಣ?
ಗಳಕ್ಕೆ ಎರಡು ಕಡೆ ಹೋಗೋಣ.
ಎರಡು ಕಡೆ ಬರ್ತಾವ. ಹಾಯದ್ಗೇನಿಲ್ಲ?
ಏನಿಲ್ಲಣ್ಣ.
ಓಕೆ, ಯಾರು ಬೇಡ್ಯಾರಣ್ಣ ಇಲ್ಲಿ ಸಂತ್ಯಾಗ?
ಹಾ, ಬೇಡರಣ್ಣ.
ಎಷ್ಟು ತನ ಬೇಡ್ಯಾರಣ್ಣ?
ಎಂಬತ್ತರ ಮಠ ಕೇಳ್ತಾರಣ್ಣ.
ಎಂಬತ್ತರ ಮಟ್ಟ ಕೇಳ್ಯಾರ. ಎಷ್ಟು ಬಂದ್ರೆ ಕೈ ಬಿಡ್ಬೇಕಂತಣ್ಣ?
ನಾ ಎಂಬತ್ತೈದದ್ದು ಬಂದ್ರೆ ಬಿಡ್ಬೇಕಂತ ನಾ ಮಾಡೋಣ.
ಇನ್ನೊಂದ್ ಐದು ಸಾವಿರ ಬಂದ್ರೆ ಬಿಡ್ಬೇಕಂತೀರ. ಫ್ರೆಂಡ್ಸ್, ಈ ಜೋಡಿ ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಅಣ್ಣ, ರೈತರ ವ್ಯಾಪಾರ ಮಾಡ್ತೀರಾ ನೀವು?
ರೈತರಣ್ಣ.
ರೈತರ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Eight nine seven zero eight two five four nine three.
Friends, ಒಂದ್ ಜೋಡಿ ಜವಾರಿ ಎತ್ತಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಈ ತರ ಇದು ಎತ್ತು ಏನಾದ್ರು ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಕಾಲ್ ಮಾಡ್ಬೋದು ನೋಡಿ, ಇವ್ರಿಗೆ ಕರೆ ಮಾಡ್ಬೋದು. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾನ ಜೋಡಿ?
ಅಣ್ಣ ಒಂದು ಇಪ್ಪತ್ತೈದು ನಾವು.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹಾಂ.
ಅಲ್ಲಾಗ್ರಿ?
ಅಲ್ಲ, ಎರಡು ಆರಲ್ಲ, ಇದು ಬಾಯ್ ಮಾಡ.
ಬಾಯ್ ಗುಡಿಯವ?
ಹಾಂ.
ಓಕೆ, ಹೊಸ ಬಾಯ್ ಅಂದ್ರ?
ಹಾಂ, ಹೊಸ ಬಾಯ್.
ಗಳಕ್ಕೆಲ್ಲ ಹೆಂಗದವಣ?
ಗಳೆಗೆಲ್ಲ ಚಲೋ ಅದಾವ, ಬೇಕಾದಂಗೆ ನೋಡ್ಕೊಲ್ಲ.
ಚಲೋ ಅದಾವ. ಓಕೆ, ಊಡಿ ನೋಡಿ ಒಯ್ಬೋದು.
ಹಾಂ ಅಣ್ಣ, ಹೋಗಿ ನೋಡು.
ಯಾರು ಬೇಡಾರಣ್ಣ ಇಲ್ಲಿ ಸಂತ್ಯಾಗ?
ಇಲ್ಲಿ ಕೇಳ್ಯಾರಣ್ಣ ಈಗ.
ಎಷ್ಟು ತನಕ ಕೇಳ್ಯಾರಣ್ಣ?
ಈಗ ಒಂದು ತೊ- ತೊಂಬತ್ತರ ಮಟ ಕೇಳ್ಯಾರಣ್ಣ ಅವ್ನು.
ತೊಂಬತ್ತು ಸಾವಿರ ತನಕ ಕೇಳ್ಯಾರ.
ಹಾ,
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ಬೇಕಂತ ಫೈನಲ್?
ನಾವು ಫೈನಲ್ ತೊಂಬತ್ತೈದು ಬಂದ್ರೆ ಬಿಡ್ಬೇಕಂತ ಮಾಡ್ಯಾರ.
ಇನ್ನೊಂದು ಐದು ಸಾವಿರ ಬಂದ್ರೆ ಬಿಡ್ತೀರಾ?
ಬಿಡ್ತೇವೆ.
ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾ ಅಂತ ನೋಡಿ. ಓಕೆ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
Double seven nine five zero seven two nine five two.
ನಿಮ್ಮ ಹೆಸರು?
Sadev ಅಂತ ಹೇಳಿ.
ಸಾದೇವ್. ಯಾವ್ರು?
ಬ್ಯಾಟ್ ಅವ್ರು.
ಬ್ಯಾಟಿನ. ಫ್ರೆಂಡ್ಸ್, ಇಲ್ಲೊಂದು ಜರ್ಸಿ ಎತ್ತಿದೆ ನೋಡಿ, ಇದು ಕೂಡ ಚೆನ್ನಾಗಿದೆ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ. ಏನ್ ಹೇಳ್ತೀರ ವ್ಯಾಪಾರಕ್ಕೆ?
ಅದು ನಲ್ವತ್ತು ಸಾವಿರ ಹೇಳ್ತೇವೆ ಅಣ್ಣ.
ನಲವತ್ತು ಸಾವಿರನಾ?
ಹಾಂ,
ಅಲ್ಲ ಕಣ, ಹೊಸಬಾಯಿ
ಏ ಇಲ್ಲ ಅಣ್ಣ, ಈಗ ಆರಲ್ಲ ಐತೆ ನಾವು.
ಈಗ ಆರಲ್ಲ?
ಹಾಂ, ಗಳ್ಯಕ್ಕೆಲ್ಲ ಚಲೋ ಐತಣ್ಣ ಅದು.
ಗಳಕ್ಕೆಲ್ಲ ಹೆಂಗೈತಣ್ಣ ಅದು? ಎರಡು ಕಡೆ ರೂಢಿ ಐತೆ, ಒಂದ್ ಕಡೆನಾ?
ಎರಡೂ ಕಡೆ ಐತೆ.
ಎರಡು ಕಡೆ ಬರ್ತದ. ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೇನ?
ಅದು ಮೂವತ್ತೆಂಟು ಬಂದು ಬಿಡ್ತೇವೆ ನೋಡಣ್ಣ.
ಮೂವತ್ತೆಂಟು ಸಾವಿರ. ಫ್ರೆಂಡ್ಸ್, ಇದು ಒಂಟಿ ಎತ್ತು ಮೂವತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಜರ್ಸಿ ಎತ್ತಿದು. ಫ್ರೆಂಡ್ಸ್, ಇಲ್ಲೊಂದು ಇವು ಅಷ್ಟು ನಿಂಬೇನಾ? ಇವು ಮೂರು
ಮೂರು.
ಇವು ಮೂರು ನಿಂಬೇನಾ? ಇಲ್ಲೊಂದು ಮೂರು ಊರುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಹಾ, ನಮಸ್ಕಾರ, ನಿಮ್ಮ ಹೆಸರು?
ಸಣ್ಣಬಸಪ್ಪ ನಾಗಪ್ಪ ರೆಡಿ.
ಓಕೆ, ಏನ್ ಹೇಳ್ತೀರಣ್ಣ ಇವು ಜೋಡಿ? ಇವು ಎರಡು ಜೋಡಿನಾ?
ಈ ಎರಡು ಜೋಡಿ ಅದೊಂದು.
ಇದು ಒಂಟಿ ಅದನಾ? ಇವು ಎರಡು ಜೋಡಿನಾ? ಫ್ರೆಂಡ್ಸ್, ಇದೊಂದು ಇದೊಂದು ಜೋಡಿ ನೋಡಿ. ಅಲ್ಲಾಗೇನೋ ನಾವು ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲಿ ಮರಿಲ್ಲ ಇನ್ನು.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ ಜೋಡಿ?
ಜೋಡಿಗೆ ಒಂದ್ ಲಕ್ಷ ಇಪ್ಪತ್ತು.
ಫ್ರೆಂಡ್ಸ್, ಜೋಡಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡಿ. ಗೆಳೆಯರ ರೂಢಿ ಅದಾವಣ?
ಬೆಳೆ ಹೊಡಾಡಿವಿ.
ರೂಢಿ ಎಷ್ಟು ಬಂದ್ರೆ ಕೈ ಬಿಡ್ತೇಣ ಫೈನಲ್ ಜೋಡಿ?
ಎಲ್ಲ ಜೋಡಿ ನೀವು ಮಾಡ್ರಲ್ಲ ಕಿಮ್ಮತ್ತ.
ಒಂದು ಅಂದಾಜು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ. ಈ ಇದೇನ್ ಹೇಳ್ತಾರಣ್ಣ ಸಿಂಗಲ್?
ಸಿಂಗಲ್ ಐವತ್ತು.
ಐವತ್ತು ಸಾವಿರ. ಓಕೆ, ಇದು ಎಷ್ಟಾದ್ರೂ ಬಿಡ್ತೀರಣ್ಣ?
ನಲ್ವತ್ತು.
ಹಂಗ
ಮುದುಕ ತಲೆ ಆಪಾಗೈತು ಹಂಗ ನಾವು ಹಿಂಗ ನಾವು ಮೀಸಿದ್ದ ಜಪಾನ.
ಹ್ಮ್ ಎಷ್ಟು ಬಂದ್ರೆ ಬಿಡ್ತೇಣ? ಒಂದ್ ನಲವತ್ತು ಸಾವಿರ ಅಂದ್ರೆ
ಮೂ ನಲ್ವತ್ತು ನಲ್ವತ್ತೈದು ಸಾವಿರ.
ನಲವತ್ತರ ಮೇಲೆ. ಫ್ರೆಂಡ್ಸ್, ಇದು ಒಂಟಿ ನಂಬರ್ ಹೇಳೋಣ
ನಮ್ ಮೊಬೈಲ್ ನಂಬರ್ ಇಲ್ಲ ಐತಪ್ಪ ನಿಮ್ ಹುಡ್ಗುಂದ.
ಇಲ್ಲ. ಫ್ರೆಂಡ್ಸ್, ಇಲ್ಲಿ ಒಂದು ಜವಾರಿ ಹೋರಿ ತಂದಿದ್ದಾರೆ ಅಣ್ಣವರು ಕಲಘಟಗಿ ಸಂತೆಯಲ್ಲಿ. ಈ ತರ ಇದೆ ನೋಡಿ ಹೋರಿ. ಹಾ, ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಂಜುನಾಥ್.
ಮಂಜುನಾಥ್. ಯಾವ್ರಣ್ಣ?
ದೇವಿಕೊಪ್ಪ.
ದೇವಿಕೊಪ್ಪ. ಓಕೆ, ಏನ್ ಹೇಳ್ತೀರಣ್ಣ ಊರಿ ವ್ಯಾಪಾರ?
ನಲವತ್ತೈದು ಸಾವಿರ. ನಲವತ್ತೈದು ಸಾವಿರ.
ನಲ್ವತ್ತೈದು ಸಾವಿರ. ಅಲ್ಲ ಅಣ್ಣ?
ಅಲ್ಲ, ನಾಲ್ಕಲ್ಲಿ.
ನಾಲ್ಕಲ್ಲ? ಗಳೆ ರೂಢಿ ಐತಿಲ್ಲ ಅಣ್ಣ ಇದು?
ಗಳೆ ರೂಢಿ ಐತಿ.
ಎರಡು ಕಡೆ ಬರ್ತದ? ಓಕೆ, ಯಾರ್ಯಾರು ಬೇಡಾರಣ್ಣ ಇಲ್ಲಿ?
ರೂಢಿ ಬೇಡ್ತಾರ.
ಎಷ್ಟು ತನಕ ಬೇಡಾರಣ್ಣ?
ಮೂವತ್ತೈದು.
ಎಷ್ಟು ಬಂದ್ರೆ ಕೈ ಬಿಡ್ಬೇಕಂತೀರಾ?
ನಲವತ್ತೊಂದು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಐತಿ.
ಹೇಳಿ.
ಒಂಬತ್ತು ಎಂಟು ಎಂಟು ಜೀರೋ ನಲವತ್ತಾರು ಜೀರೋ ಐದು ಅರವತ್ತೊಂದು.
ಹಾಂ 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 ಓಕೆ. ಜವಾರಿ ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಜವಾರಿ ಎತ್ತುಗಳಿದೆ ನೋಡಿ, ತೋರಿಸ್ತಿದ್ದೀನಿ ನಿಮ್ಗೆ. ಒಳ್ಳೆ ಜಬರ್ದಸ್ತ್ ಎತ್ತುಗಳಿದೆ ನೋಡಿ.
ಹಾ, ಏನ್ ಹೇಳ್ತಾರೆ ಜೋಡಿ? ಒಂದು ಎಪ್ಪತ್ತು. ಅಲ್ಲಗಣ ಸರಿ ಅಲ್ಲ. ಗಳಕ್ಕೆಲ್ಲ ಹೆಂಗದಾವ ನಾವು? ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಸೈಡ್. ಓಕೆ, ಫೈನಲ್ ಫೈನಲ್ ಎಷ್ಟಾದ್ರೂ ಬಿಡ್ತೀನಿ?
ಎರಡು ಒಂದು
ಒಂದ್ ಲಕ್ಷ ಐವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಐವತ್ತು ಸಾವಿರ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಹೇಳಿ.
ಡಬಲ್ ನೈನ್ four double five six four three five nine.
ಹಾ Friends, ಇಲ್ಲೊಂದ್ ಜೋಡಿ ಜಬರ್ದಸ್ತ್ ಒಂದ್ ಜೋಡಿ ಜವ ಇದು ಜರ್ಸಿ ಎತ್ತುಗಳಿದೆ ನೋಡಿ, ತೋರಿಸ್ತಾ ಇದೀನಿ ನಿಮ್ಗೆ.
ಬಾ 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 ಬಾ.
ಕಾಕೋರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ತುಗಳೆಲ್ಲ ತೋರಿಸ್ತೀನಿ ನೋಡಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ನಮ್ಮ ಹೆಸರು ಬಸಯ್ಯ.
ಯಾವೂರು?
ನಮ್ಮದು ತುಮರಿಕೊಪ್ಪ, ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲಾ.
ಓಕೆ ಸರಿಯಪ್ಪ. ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಇವು ಒಂದು ಮೂವತ್ತು.
ಒಂದ್ ಲಕ್ಷ ಮೂವತ್ ಸಾವಿರ.
ಹಾ, ಹಲ್ಲ ಎಲ್ಲ ಮುಗಿಸಿ ಇವು ಒಂದು ಇಪ್ಪತ್ತದು ಬಂದ್ರೆ ಬಿಡ್ತೀವಿ.
ಅಲ್ಲ ಕಾಕ? ಒಂದ್ ಲಕ್ಷ ಇಪ್ಪತ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಆ ಕಡೆ ನಿಮ್ದೇನಾ?
ಅವಲ್ಲ ನಮ್ಮ ತುಮರಿಕೊಪ್ಪದ ಅವು.
ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ.
ಡಬಲ್ ಒಂಬತ್ತು ಜೀರೋ ಎರಡು ಅರವತ್ನಾಲ್ಕು ಹನ್ನೊಂದು ಜೀರೋ ಆರು.
ಓಕೆ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹೋರಿಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ ಊರುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಖ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಈರನಗೌಡ ಸಿದ್ದನಗೌಡ ಪಾಟೀಲ್ ರೀ.
ಯಾವ್ರಣ್ಣ?
ತುಮ್ರಿಕೊಪ್ಪ ರೀ.
ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ವ್ಯಾಪಾರ?
ಜೋಡಿ ಅಪ್ಪರ್ ಒಂದು ಹತ್ತು ಹೇಳಿ ಅಣ್ಣ.
ಒಂದ್ ಲಕ್ಷ ಹತ್ತು ಸಾವಿರ.
ಹಾಂ, ಆರಲ್ಲ ಅದಾವ್ರಿ.
ಅಲ್ಲಗಣ? ಎರಡು ಸೇಮಾ?
ಎರಡು ಸೇಮ್.
ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ಕೆಲ್ಲ ಸೀದಾ ಅದಾವ್ರಿ.
ಎರಡು ಕಡೆ ಬರ್ತಾವ?
ಎಲ್ರಿ ಒತ್ತ ಸಡಿ.
ಒಂದ್ ಸೈಡ್.
ಹ್ಞೂ ರೀ.
ಓಕೆ, ಹಾಯದ್ಗೀರ್ ಏನಿಲ್ಲ?
ಏನ್ರಿ ಹಾಯ್ದಲ್ಲ ಏನಿಲ್ಲ.
ಓಕೆ, ಯಾರು ಬೇಡ್ಯಾರಣ್ಣ ಪೇಟೆಲಿಗೆ?
ಬೇಡ್ಯಾರ್ರಿ.
ಎಷ್ಟು ತನ ಬೇಡ್ಯಾರಣ್ಣ?
ಎಂಬತ್ತೈದರ ಮಟ ಬೇಡ್ಯಾರಿ. ಹಾಂ,
ಎಂಬತ್ತೈದರ ತನ ಬೇಡ್ಯಾರ. ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ ಫೈನಲ್?
ನಾವು ತೊಂಬತ್ತೈದು ರೀ.
ತೊಂಬತ್ತೈದು.
ಹಾಂ,
ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
seven double three seven double eight six zero nine four.
ನಿಮ್ಮ ಹೆಸರು ಏನಂದ್ರೆ?
Eeranagouda Siddanagouda Patil.
Okay, ವ್ಯಾಪಾರ ಮಾಡ್ತಾರ ರೈತರಣ್ಣ?
ರೈತರ್ರಿ, ರೈತ.
ರೈತರು. ಓಕೆ ಫ್ರೆಂಡ್ಸ್ ಫ್ರೆಂಡ್ಸ್ ಇಲ್ಲೊಂದ್ ಜೋಡಿ ಫ್ರೆಂಡ್ಸ್ ಇಲ್ಲೊಂದ್ ಜೋಡಿ ಹೋರಿಗಳಿದೆ, ಹಳ್ಳಿಕಾರ್ ಹೋರಿಗಳು.
ಒಂದು ಐವತ್ತು ಹೇಳೇನ್ರಿ.
ಏನ್ ಹೇಳ್ತಾರೆ ಕೇಳೋಣ.
ಕೈಯ ಕೈಯ ಕೈಯ.
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಹಾಂ, ನಮಸ್ಕಾರ ರೀ. ಯಲ್ಲಾಪ್ರಿ.
ಯಾವ್ರು ಕಾಕ?
ಬೇಗೂರು.
ಓಕೆ, ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಇವಕ್ಕೆ ಒಂದು ಇಪ್ಪತ್ತು ಹೇಳೇನ್ರಿ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹ್ಞೂ ರೀ.
ಅಲ್ಲಿ ಮಾಡ್ಯಾವಿಲ್ರಿ?
ಇನ್ನೂ ಇಲ್ರಿ.
ಇನ್ನೂ ಇಲ್ಲ. ಎಷ್ಟು ವರ್ಷದ ಅದಾವ್ರಿ ಇವು?
ಒಂದು. ಹ್ಞೂ
ಓಕೆ, ಒಂದ್ ಇಪ್ಪತ್ತು ಹೇಳ್ತಾರಾ?
ಹ್ಞೂ ರೀ.
ಗಳೆ ಏನಾರು ರೂಢಿ ಅದಾವ ಕಾಕ?
ರೂಢಿ ಅದಾವ್ರಿ.
ಓಕೆ ಕಾಕ, ಯಾರು ಬೇಡ್ಯಾರ ಇಲ್ಲಿ?
ಬೇಡ್ತಾರೆ.
ಎಷ್ಟು ತನ ಬೇಡ್ಯಾರ ಕಾಕ?
ಇವ್ನ ಎಂಬತ್ತೈದರ ಮಟ್ಟ ಕೇಳ್ಯಾರಿ.
ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ ನೀವು?
ನಾವು ತೊಂಬತ್ತೈದು ರೀ.
ತೊಂಬತ್ತೈದು ಸಾವಿರ.
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಐತ್ ಕಾಕ?
ಹಾಂ, ಇಲ್ರಿ.
ಇಲ್ಲ, ಸರಿ ನಡೀತೈತೆ.
ಫ್ರೆಂಡ್ಸ್, ಕಲಘಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಕಲಘಟಗಿ ಪ್ಯಾಟೆ ಎತ್ತಿನ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ.